ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
आप कितना भी ऑफ सेंटर रहे, फैन रहे हमेशा centre of attraction. Crompton fans की ब्यूटी बनाए हर सेल्फी को picture perfect.
Haier, more creation, more possibilities.
Kolar Lok Sabha ಕ್ಷೇತ್ರದಲ್ಲಿ ಗೌತಮ್ ಗೆಲುವು ಖಚಿತ, ವಿವಿಧ ದಲಿತ ಮುಖಂಡರ ಹೇಳಿಕೆ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ದಲಿತ ಶೋಷಿತ ಸಮುದಾಯದ ಜನರು ಹೆಚ್ಚು ಇದ್ದು, ಈ ಕ್ಷೇತ್ರದಲ್ಲಿ ಬಿಜೆಪಿ ಗೆಲುವು ಅಸಾಧ್ಯವೆಂದು ದಲಿತ ಹೋರಾಟಗಾರ, ಹಿರಿಯ ದಲಿತ ನಾಯಕ ಗಡ್ಡಂ ವೆಂಕಟೇಶ್ ಅವರು ಅಭಿಪ್ರಾಯಪಟ್ಟರು. ಅವರು ಚಿಂತಾಮಣಿ ನಗರದ ಮಾಳಪಲ್ಲಿಯ ಬೈರೆಡ್ಡಿಯವರ ಮನೆಯಲ್ಲಿ ಇಂದು ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಬಿಜೆಪಿ ಪಕ್ಷ ಮನುವಾದಿ ಪಕ್ಷವಾಗಿದ್ದು, ಅನಾದಿ ಕಾಲದಿಂದಲೂ ಬಿಜೆಪಿ ದಲಿತರನ್ನು ಕಡೆಗಣಿಸಿ ಶೋಷಣೆ ಮಾಡಿಕೊಂಡು ಬಂದಿದ್ದು, ಬಿಜೆಪಿ ದಲಿತ ವಿರೋಧಿ ಪಕ್ಷವಾಗಿರುವುದರಿಂದ ಈ ಬಾರಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ದಲಿತರೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಲಾಗುವುದು ಎಂದು ಘೋಷಿಸಿದರು. ಬಿಜೆಪಿ ಪಕ್ಷ ಹಿಂದೂ ಧರ್ಮದ ನಿಯಮಗಳ ಪಾಲನೆ ಎಂದು ಹೇಳುವ ಪಕ್ಷ ಹಿಂದೂ ಧರ್ಮದ ದಲಿತರನ್ನು ಏಕೆ ಕೇವಲವಾಗಿ ನೋಡುತ್ತೆ? ಎಸ್ಸಿ, ಎಸ್ಟಿ ಜನಾಂಗಗಳ ಮೀಸಲಾತಿಯನ್ನು ಕಡಿದು ಬ್ರಾಹ್ಮಣರಿಗೆ ನೀಡುವ ಪಕ್ಷ ಇದು ದಲಿತ ವಿರೋಧಿ ಪಕ್ಷ ಎಂದರು. ದೇಶದಲ್ಲಿ ಕೇವಲ 5%ರಷ್ಟು ಜನ ಇರುವ ಬ್ರಾಹ್ಮಣರಿಗೆ 10%ರಷ್ಟು ಮೀಸಲಾತಿ ನೀಡುತ್ತದೆ. ಇದರಿಂದ ಶೋಷಿತ ಸಮುದಾಯಗಳಾದ ಮಾದಿಗ, ಮಾಲ ಹಾಗೂ ಇತರೆ ಹಿಂದುಳಿದ ವರ್ಗಗಳ ಜನಾಂಗದವರಿಗೆ ಮೀಸಲಾತಿ ಕಡಿಮೆ ಆಯಿತು. ಆದ್ದರಿಂದ ಬಿಜೆಪಿ ಪಕ್ಷ ಬ್ರಾಹ್ಮಣ ಜನಾಂಗದ ಪರ ಕೆಲಸ ಮಾಡುವ ಪಕ್ಷ, ಅದಕ್ಕೆ ದಲಿತರೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಲಾಗುವುದು ಎಂದರು. ಇನ್ನು ಕೋಲಾರ ಕ್ಷೇತ್ರದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಕ್ಕೆ ಉಳಿಗಾಲವಿಲ್ಲ. ಈ ಹಿಂದೆ ಕಾಂಗ್ರೆಸ್ ಪಕ್ಷದ ನೆರವಿನಿಂದ ಬಿಜೆಪಿ ಪಕ್ಷ ಗೆಲುವು ಸಾಧಿಸಿತ್ತು ಅಷ್ಟೇ. ಆದರೆ ಈ ಬಾರಿ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಸೋಲುವುದು ಖಚಿತ, ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಗೆಲ್ಲುವುದು ನಿಶ್ಚಿತ ಎಂದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಮುನಿಸ್ವಾಮಿ, ಕಾವಲಿ ವೆಂಕಟರಮಣಪ್ಪ, ಜಂಗಮಪ್ಪ, ಜನಾರ್ದನ್ ಬಾಬು, ನಾರಾಯಣ ನಾಯ್ಕ್, ಶ್ರೀರಂಗಪ್ಪ, ಕೃಷ್ಣಾರೆಡ್ಡಿ, ಜನಪದ ಕಲಾವಿದ ಮುನಿರೆಡ್ಡಿ, ದೇವಮ್ಮ, ಆಂಜಪ್ಪ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಧರ್ಮದಿಂದ ಮಾಡಿಲ್ಲ ಇವರು. ಹಂಗಾಗಿ ಭಾಳ ನೋವಾಗಿ ನಮಗೆ ಆ ಸಮಾವೇಶದಲ್ಲಿ ಕೆಲವು ನಿರ್ಧಾರಗಳನ್ನು ತಗೊಂಡು 24ರ ಎಲೆಕ್ಷನ್ ಕೂಡ ನಾವು ಬಿಜೆಪಿನ ಸೋಲಿಸಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿದ್ದೇವೆ. ನಮ್ಮದು ಈಗ ಅಸ್ತಿತ್ವದ ಪ್ರಶ್ನೆ, ನಮ್ಮ ಅಳಿವು ಉಳಿವಿನ ಪ್ರಶ್ನೆ. ಹಾಗಾಗಿ ಈಗಲಿಂದ 23ರಿಂದಲೇ ನಾವು ಕಂಟಿನ್ಯೂಯಸ್ ಆಗಿ ಕೆಲಸ ಮಾಡಿ ಜನರಲ್ಲಿ ಜಾಗೃತಿ ಮೂಡಿಸಿ, ಸ್ಟೇಟ್ ಲೆವೆಲಲ್ಲಿ ಎಲ್ಲ ಜಿಲ್ಲೆ, ಎಲ್ಲ ತಾಲೂಕು, ಎಲ್ಲ ಹೋಬಳಿ ಮಟ್ಟದಲ್ಲಿ ಸಭೆಗಳನ್ನು ಮಾಡಿ ನಾವು 24ರ ಚುನಾವಣೆಯನ್ನು ಎಫೆಕ್ಟಿವ್ ಆಗಿ ಮಾಡೋಣ ಅಂತ ಒಂದು ನಿರ್ಧಾರ ತಗೊಂಡು ಕೆಲಸ ಮಾಡ್ಕೊಂಡು ಬಂದಿದ್ದೇವೆ. ಈ ಕೆಲಸದ ಹಿನ್ನೆಲೆಯಲ್ಲಿ ನಮಗೊಂದು ಭರವಸೆ ಬಂದಿದೆ. ಸುಮಾರು 20 ಸೀಟು ಕಾಂಗ್ರೆಸ್ ಬರೋ ಥರ ಒಂದು ಕಾನ್ಫಿಡೆನ್ಸ್ ಬಂದಿದೆ ನಮಗೆ. ಉಳಿದಂತೆ ನಮಗೆ ಸಂಬಂಧ ಇಲ್ಲ. ಅಂದರೆ ತನ್ನ ಪ್ರಣಾಳಿಕೆಯಲ್ಲಿ ಪ್ರಕಟಿಸಿರುವಂತೆ ಈ ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡಿದೆ. ಹಾಗೆ ನ್ಯಾಷನಲ್ ಲೆವೆಲಲ್ಲಿ ಈ ಗ್ಯಾರಂಟಿಗಳನ್ನು ಮತ್ತೆ ಇಡೀ ನೇಷನ್ಗೆ ಎಕ್ಸ್ಟೆಂಡ್ ಮಾಡಿದೆ. ಭಾಳ ಮುಖ್ಯವಾಗಿ 50% ಇರುವಂಥ backward caste, other backward caste ರಿಸರ್ವೇಷನನ್ನು ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ರೈತರು ಏನು ಹೋರಾಟ ಮಾಡ್ತಾ ಇದ್ದಾರೆ ಇಡೀ ದೇಶದಲ್ಲಿ, ಅವರಿಗೆ MSP ಕೊಡಬೇಕು ಅಂತ, ಅದನ್ನು ಯಾವುದೇ ರೀತಿಯಲ್ಲಿ ಸ್ಪಂದಿಸದೆ ಗೌರ್ಮೆಂಟ್ ಅವ್ರ ಮೇಲೆ ಸಪ್ರೆಷನ್, ದಮನಕಾರಿ ನೀತಿ ಅನುಸರಿಸ್ತಾ ಇದೆ. ಹಾಗಾಗಿ ಅವರು MSPಯನ್ನು ನಾವು ಸರ್ಕಾರ ಬಂದರೆ ಕಾಂಗ್ರೆಸ್ ಆ್ಯಂಡ್ ಅಲಿಯನ್ಸ್ ಇಂಡಿಯಾ ನಾವು MSPಯನ್ನು ಜಾರಿಗೆ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಸೆನ್ಸಸ್ ಪ್ರಕಾರ ನಾವು ಏನು ಈಗ 50% ಮೀಸಲಾತಿಯನ್ನು ನಿಲ್ಲಿಸಿದಾರೋ ಅದನ್ನು ಹೆಚ್ಚುವರಿ ಮಾಡೋದಕ್ಕೆ ಮತ್ತು ಆರ್ಥಿಕ ಸಾಮಾಜಿಕ ಸಮಸ್ಯೆಗಳಿನಲ್ಲಿ ಸೆನ್ಸಸ್ ಮಾಡೋದಕ್ಕೆ ನಾವು ಮನಸ್ಸು ಮಾಡಿದ್ದೇವೆ ಅನ್ನೋ ಈ ನಾಲ್ಕೈದು ಗ್ಯಾರಂಟಿಗಳನ್ನು ಈಗ ಕೇಂದ್ರ ಸರ್ಕಾರದ ವಿರುದ್ಧ ಇಂಡಿಯಾ ಒಂದು ಒಮ್ಮತಕ್ಕೆ ಬಂದಿದೆ. ಇದು ತುಂಬ ಶೋಷಿತ ಸಮುದಾಯಗಳಾದ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಮತ್ತು ದಮನಿತ ಸಮುದಾಯಗಳೇನಿದೆ, ಇವು ಇವತ್ತು ಉಸಿರು ಕಟ್ಕೊಂಡು 10 ವರ್ಷದ ಬದುಕಿದ ವಾತಾವರಣದಿಂದ ಬಿಡುಗಡೆ ಆಗಬೇಕು ಅಂತ ಇವತ್ತು ಪ್ರಯತ್ನ ಮಾಡ್ತಾ ಇದೆ. ಹಾಗಾಗಿ ಈಗ ಗಡ್ಕರಿ ಅವರು ಒಂದು ಈ ಪ್ರೆಸ್ಸಿಗೆ ಒಂದು ಮಾತು ಹೇಳಿದ್ರು. ಏನು ನಿಮ್ಮ ಕಾರ್ಯಸೂಚಿ ಏನು ಅಂತ ಪ್ರೆಸ್ನವ್ರು ಕೇಳಿದರು. ಅದಕ್ಕೆ ಅವರು ಹೆದ್ದಾರಿ ಮಿನಿಸ್ಟ್ರು ಗಡ್ಕರಿ ಹೇಳಿದರು, ನಮ್ಮದು ಕಾರ್ಯಸೂಚಿ ಬಿಜೆಪಿದು ಏನಿಲ್ಲಪ್ಪ, ನಮ್ಮದು ಕಾರ್ಯಸೂಚಿ ಸಂಘ ಪರಿವಾರದವರು ಏನು ಸೂಚನೆ ಕೊಡ್ತಾರೋ ಅದನ್ನು ನಾವು ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಇದ್ದೀವಿ ಅಂತ ಹೇಳಿದರು. ಅಂದರೆ ಇದನ್ನು ಏನು ಸೂಚಿಸುತ್ತೆ ಅಂತಂದರೆ, ಸಂಘ ಪರಿವಾರ ಒಂದು ಕೇಂದ್ರ ಸರ್ಕಾರವನ್ನು, ಬಿಜೆಪಿ ಸರ್ಕಾರವನ್ನು ನಡೆಸ್ತಾ ಇದೆಯೇ ಹೊರತು ಬಿಜೆಪಿಗೆ ತನ್ನದೇ ಆದಂಥ ಅಜೆಂಡಾ ಇಲ್ಲ. ಅವರು ಭಾವನಾತ್ಮಕ ವಿಚಾರಗಳನ್ನು ದೊಡ್ಡದು ಮಾಡಿಕೊಂಡು ಬರೀ ಯಾವುದೇ ರೀತಿಯ ಎಕನಾಮಿಕ್ ಆಗಿ, ಸೋಷಿಯಲ್ ಆಗಿ ನಮಗೆ ಘನತೆ ಗೌರವ ಬರುವಂಥ ಕಾರ್ಯಸೂಚಿಗಳು ಯಾವುದೂ ಇಲ್ಲದೆ ಒಂದು ಮತೀಯ ಭಾವನೆಗಳಿಗೆ ಕೇಂದ್ರವಾಗಿಟ್ಕೊಂಡು ಭಾವನಾತ್ಮಕ ವಿಚಾರಗಳನ್ನೇ 10 ವರ್ಷದಿಂದ ನಡ್ಕೊಂಡು ಬಂದಿದ್ದಾರೆ ಅಂತ ಅನಿಸುತ್ತೆ. ಹೀಗಾಗಿ ಸಂಘ ಪರಿವಾರದ ಹಾಗಾದರೆ ಉದ್ದೇಶ ಏನು ಅಂತ ನಾವು ಪ್ರಶ್ನೆ ಮಾಡಿಕೊಂಡು ಚರ್ಚೆ ಮಾಡಿದ್ರೆ ನಾವೊಂದು ಅಭಿಪ್ರಾಯಕ್ಕೆ ಬಂದಿದ್ದೇನೆಂದರೆ, ಸಂಘ ಪರಿವಾರದ ಅಜೆಂಡಾ ಮನುಧರ್ಮಶಾಸ್ತ್ರವನ್ನು ಇಂಪ್ಲಿಮೆಂಟ್ ಮಾಡೋದು, ಮನುಧರ್ಮಶಾಸ್ತ್ರದ ಅನುಸಾರ ಮತ್ತೆ ಸರ್ಕಾರ ನಡೆಸುವಂಥ ಒಂದು ವ್ಯವಧಾನ ಮಾಡ್ಕೊಳ್ಳೋದು, ಈ ಸರ್ಕಾರವನ್ನು ಮಿಷನರಿಯನ್ನು ಬಳಸ್ಕೊಳ್ಳೋದು ಅಂತ ನಾವು ಗಮನಿಸಿದ್ವಿ. ಹಾಗಾಗಿ ಮನುಧರ್ಮಶಾಸ್ತ್ರ ಅಂತಂದರೆ ಸುಮಾರು 2027ರಲ್ಲಿ ಅಂಬೇಡ್ಕರ್ ಅವರು ಆ ಶಾಸ್ತ್ರ, ಮನುಧರ್ಮಶಾಸ್ತ್ರದ ಗ್ರಂಥವನ್ನೆಲ್ಲ ಅಧ್ಯಯನ ಮಾಡಿ ಅವರು ಒಂದು ಅಭಿಪ್ರಾಯಕ್ಕೆ ಬಂದಿದ್ದೇನೆಂದರೆ, ಇದು ನಮಗೆ ಯಾವುದೇ ರೀತಿಯಲ್ಲಿ ನಮಗೆ ಅನುಕೂಲಕರವಾಗಿಲ್ಲ, ಅಸಮಾನತೆ ಇದೆ, ಜಾತೀಯತೆ ಇದೆ, ಬಡತನ ಇದೆ, ಇವೆಲ್ಲಕ್ಕೂ ಕಾರಣ ಇಲ್ಲಿರುವಂಥ ಒಂದು ಕಮ್ಯುನಲ್ ಬೇಸ್ಡ್ ಅಜೆಂಡಾ ಮನುಧರ್ಮಶಾಸ್ತ್ರದಲ್ಲಿದೆ, ಅದನ್ನು ರಿಜೆಕ್ಟ್ ಮಾಡ್ತೀನಿ ಅಂತೇಳಿ ಸುಮಾರು 4-5 ಸಾವಿರ ಜನ ಬಾಂಬೆನಲ್ಲಿ ಸೇರಿಸಿ ಸುಟ್ಟಾಕ್ಬಿಟ್ರು. ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಆಸಕ್ತಿ ತಗೊಳ್ತಾ ಇರೋದು ತುಂಬ ನೋವಿನ ವಿಚಾರ. ಹಾಗಾಗಿ ನಾವು ಕೂಡ ಮನುಧರ್ಮಶಾಸ್ತ್ರಕ್ಕೆ ವಿರೋಧ ಮಾಡ್ತಾ ನಾವು ಕಾನ್ಸ್ಟಿಟ್ಯೂಷನ್ ಬೇಸ್ಡ್ ಆಡಳಿತ ಇವತ್ತು ಏನು ಬಂದಿದೆಯೋ ಅದು ಬರಬೇಕು ಅಂತ ನಮ್ಮ ಅಭಿಪ್ರಾಯ ಇದೆ. ಈ ಕಾನ್ಸ್ಟಿಟ್ಯೂಷನ್ ಬೇಸ್ಡ್ ಅಂದರೆ ನಮಗೆ ಇಂಡಿಯಾ ಅಂತ ಒಂದು ಕಾನ್ಸ್ಟಿಟ್ಯೂಷನ್ ಬರೋಕ್ಕಿಂತ ಮುಂಚೆ ಸಾವಿರಾರು ಜನ ಇಲ್ಲಿ ರಾಜರ ಆಡಳಿತ ಇತ್ತು. ಈ ರಾಜರ ಆಡಳಿತವನ್ನು ನಿಲ್ಲಿಸಿ ಒಂದು ಕಾನ್ಸ್ಟಿಟ್ಯೂಷನ್ ಬೇಸ್ಡ್ ಒಂದು ಪ್ರಜಾಸತ್ತಾತ್ಮಕವಾದಂಥ ಒಂದು ಪಾರ್ಲಿಮೆಂಟರಿ ಡೆಮೊಕ್ರೆಟಿಕ್ ವ್ಯವಸ್ಥೆ ನಮ್ಮ ದೇಶಕ್ಕೆ ಅಪ್ಲೈ ಮಾಡಿಕೊಂಡು ಕಾನ್ಸ್ಟಿಟ್ಯೂಷನಲ್ ಬೇಸ್ಡ್ ಪಾರ್ಲಿಮೆಂಟರಿ ಡೆಮೋಕ್ರಸಿ ಪದ್ಧತಿಯನ್ನು ತಗೊಂಬಂದ್ವಿ. ಹೀಗಾಗಿ ಓಟಿನ ಪದ್ಧತಿ ನಮಗೆ ಬಂತು. ಸೌತ್ ಆಫ್ರಿಕಾದಲ್ಲಿ 25 ವರ್ಷ ನೆಲ್ಸನ್ ಮಂಡೇಲ ಓಟ್ಗೋಸ್ಕರ ಹೋರಾಟ ಮಾಡಿದರು. ಆದರೆ ಅಂಬೇಡ್ಕರ್ ಅವರು ಇಲ್ಲಿ ಎಲ್ಲ ಸಮುದಾಯಗಳಿಗೂ, ಎಲ್ಲ ಇಡೀ ದೇಶದ ಜನಕ್ಕೆ ಓಟಿನ ಒಂದು ಅಧಿಕಾರ ಕೊಟ್ಟು ಒಂದು ಪ್ರಜಾಸತ್ತಾತ್ಮಕವಾಗಿ ನಡ್ಕೋಬೇಕು ಅಂತ ತಗೊಂಬಂದರು. ಬೇಸ್ಡ್ ವ್ಯವಸ್ಥೆ ನಮ್ಮ ದೇಶಕ್ಕೆ ಬಂದ ಮೇಲೆ ನಮಗೆ ನಮ್ಮದೇ ಆದಂಥ ಸಂಸ್ಥೆಗಳನ್ನು ಕಟ್ಕೊಂಡು ನಾವು ಆಡಳಿತವನ್ನು 75 ವರ್ಷಗಳ ಕಾಲ ನಡೆಸ್ಕೊಂಡು ಬಂದ್ವಿ. ಭಾಳ ಮುಖ್ಯವಾಗಿ ಇಂಡಿಪೆಂಡೆಂಟ್ ಬಾಡೀಸು, ID ಇರ್ಬೋದು, CBI ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು ಮತ್ತು RBI ಇರ್ಬೋದು ಮತ್ತು ಎಲೆಕ್ಷನ್ ಕಮಿಷನ್ ಇರ್ಬೋದು, ಇವು ಸ್ವತಂತ್ರವಾದ ಸಂಸ್ಥೆಗಳಿವು, ಕಾನ್ಸ್ಟಿಟ್ಯೂಷನ್ ಬೇಸ್ಡ್ ಸಂಸ್ಥೆಗಳಿವು. ಇವು ಯಾವುದೇ ರೀತಿಯಲ್ಲಿ ಅಧಿಕಾರ ಮಾಡೋರು ಇಂಟರ್ಫಿಯರ್ ಆಗೋಂಗಿಲ್ಲ ಇದರ ಬಗ್ಗೆ. ಆದರೆ ಇವ್ರು ಏನು ಮಾಡಿದ್ದಾರೆ, BJP ಬಂದ ಮೇಲೆ ಈ ಎಲ್ಲವನ್ನು ದುರುಪಯೋಗ ಮಾಡಿಕೊಂಡು ED ಇರ್ಬೋದು, CBI ಇರ್ಬೋದು, ಇವೆಲ್ಲ ಸಂಸ್ಥೆಗಳನ್ನು ದುರುಪಯೋಗ ಮಾಡಿಕೊಂಡು ಆಡಳಿತಾತ್ಮಕವಾಗಿ ಅದನ್ನು ಬಳಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿರೋದು ಇದು ತುಂಬ ದೇಶಕ್ಕೆ ದ್ರೋಹದ ಕೆಲಸ ಅಂತ ನಾನಾದರೂ ಭಾವಿಸ್ತೇನೆ. ಇವು ಉದ್ದೇಶಪೂರ್ವಕವಾಗಿ ಅವರಿಗೆ ID ಭಯ ಇಟ್ಟು ಅವ್ರನ್ನ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಅವರಿಗೆ 3 ಸೀಟ್ ಅಲಾಟ್ ಮಾಡಿದ್ದಾರೆ. ಕೋಲಾರದಲ್ಲಿ, ಒಂದು ಸೀಟ್ ಅಲಾಟ್ ಮಾಡಿದರೆ ಕೋಲಾರದಲ್ಲಿ ನಾವೆಲ್ಲರೂ ಸಹಕಾರ ಮಾಡಿ, ಎಲೆಕ್ಷನ್ ಡಿಕ್ಲೇರ್ ಆದಾಗಲೇ ನಾನು ಎಲ್ಲ ತಾಲೂಕು, ಎಲ್ಲ ವಿಲೇಜು, ಎಲ್ಲ ಹೋಬಳಿ ವೈಸ್ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಕಾರ್ಯಕರ್ತರು ಇಡೀ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಗೌತಮ್ ಅವರು, ಕೆ.ಪಿ. ಗೌತಮ್ ಅವರು ಖಂಡಿತ ಗೆಲ್ಲುವಂಥ ಒಂದು ಭರವಸೆ ಬಂದಿದೆ. ಯಾವುದೇ ಕಾರಣಕ್ಕೆ ಇಲ್ಲಿ ಬಿಜೆಪಿ ಬರಲ್ಲ. ಯಾಕಂದರೆ ಹಿಂದೆ ಬಿಜೆಪಿಗೆ ಕಾಂಗ್ರೆಸ್ನವರೇ ಸಪೋರ್ಟ್ ಮಾಡಿದ್ರಿಂದ ಇಲ್ಲಿ ಬಿಜೆಪಿ ಬರೋಕ್ಕೆ ಸಾಧ್ಯ ಆಯಿತು. ಈಗ ಯಾವುದೇ ಕಾರಣಕ್ಕೆ ಬಿಜೆಪಿ ಬರಲ್ಲ ಅಂತ ನಾನು ಮನವರಿಕೆ ಆಗಿದೆ. ಹಂಗಾಗಿ ಕಾಂಗ್ರೆಸ್ ಅಟ್ ಎನಿ ಕಾಸ್ಟ್ ಗೆಲ್ಲಿಸ್ಕೊಳ್ಳುವಂಥ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಕೂಡ ನಮ್ಮ ಮೇಲೆ ಇದೆ. ಆ ಕೆಲಸವನ್ನು ನಾವು ಸಕ್ರಿಯವಾಗಿ ಮಾಡ್ತಾ ಇದ್ದೀವಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ.
ದೇಶ ಇವತ್ತು ಅಘೋಷಿತ ತುರ್ತು ಪರಿಸ್ಥಿತಿಯನ್ನು ನಾವು ಎದುರಿಸ್ತಾ ಇದ್ದೀವಿ ಎಲ್ಲ ಕೂಡ. ಪ್ರಜ್ಞಾವಂತ ಸಮಾಜ ಭಾರತ ದೇಶದಲ್ಲಿ ಏನಿದೆ, ಇವರೆಲ್ಲರೂ ಕೂಡ ಆತಂಕಕ್ಕೆ ಒಳಗಾಗಿದ್ದಾರೆ. ಸರ್ವರಿಗೂ ಸಮಾನತೆಯನ್ನು ತರ್ತಕ್ಕಂಥ, ಎಲ್ಲರ ಹಿತವನ್ನು ಬಯಸ್ತಕ್ಕಂಥ, ಯಾವುದೇ ಜಾತಿ ಧರ್ಮಗಳಿಗೆ ಅಪಕಾರ ಅನ್ಯಾಯ ಆಗದ ರೀತಿಯಲ್ಲಿ ಸರ್ವ ಜನಾಂಗಗಳಿಗೂ ಸಮಾನತೆಯನ್ನು ಸಾರಿರತಕ್ಕಂಥ ಅತಿ ಶ್ರೇಷ್ಠವಾದಂಥ ಒಂದು ಸಂವಿಧಾನವನ್ನು ಇವತ್ತು ನಾವು ಬದಲಾವಣೆ ಮಾಡ್ತೇವಂತ ಬಿಜೆಪಿಯವರು ಹೊರಟಿದ್ದಾರೆ. ಇದನ್ನ ಅನೇಕ ಜನ ಎಂಪಿಗಳು ಹೇಳ್ತಾ ಇದ್ರು, ನಾವು ಬಂದಿರುವುದೇ ಸಂವಿಧಾನವನ್ನು ಬದಲಾವಣೆ ಮಾಡೋಕ್ಕೆ ಅಂತ. ಬಹಳ ಜನಕ್ಕೆ ಅರ್ಥ ಆಗಿಲ್ಲ, ಸಂವಿಧಾನದ ಬಗ್ಗೆ ಯಾರೂ ಅಷ್ಟು ಓದಿಲ್ಲ. ಆದ್ದರಿಂದ ಏನು ಬದಲಾವಣೆ ಸಮಾಜಕ್ಕೆ ಎಷ್ಟು ಬಹುಸಂಖ್ಯಾತರಿಗೆ ಅದು ಗೊತ್ತಿಲ್ಲ. ಸಂವಿಧಾನದ ಬದಲಾವಣೆ ಮಾಡಿದ್ರೆ ಏನು ಪರಿಣಾಮಗಳು ದೇಶದಲ್ಲಿ ಆಗ್ತದೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಆದರೆ ಪ್ರಜ್ಞಾವಂತರು ಇವತ್ತು ಆತಂಕಕ್ಕೆ ಒಳಗಾಗಿದ್ದಾರೆ. ಪರಕಾಲ ಪ್ರಕಾಶ್ ಅಂತಿದ್ದಾರಲ್ಲ, ಫೈನಾನ್ಸ್ ಮಿನಿಸ್ಟರ್ ಗಂಡ, ಅವರ ಹೇಳಿಕೆಗಳನ್ನು ನೀವು ಗಮನಿಸಿರ್ಬೋದು. 24ರ ಎಲೆಕ್ಷನ್ನಲ್ಲಿ ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬಂದರೆ ಈ ದೇಶದಲ್ಲಿ ಸಂವಿಧಾನ ಉಳಿಯಲ್ಲ, ಪ್ರಜಾಪ್ರಭುತ್ವ ಉಳಿಯಲ್ಲ, ಏಕಚಕ್ರಾಧಿಪತ್ಯ ಕಡೆ ಹೋಗುತ್ತೆ ಅಂತ. ಬಿಜೆಪಿ 10 ವರ್ಷದ ಆಡಳಿತವನ್ನು ನಾವು ಗಮನಿಸಿದಾಗ, ಅವರ ಕಾನೂನುಗಳನ್ನು ಗಮನಿಸಿದಾಗ, ಅವರ ಆದ್ಯತೆಗಳನ್ನು ಗಮನಿಸಿದಾಗ, ಅವರ ಯೋಜನೆಗಳನ್ನು ನಾವು ಗಮನಿಸಿದಾಗ, ಇಡೀ ದೇಶ ಬಡತನದ ಅಂಚಿಗೆ ತಳ್ಳಲ್ಪಡ್ತಾ ಇದೆ. ಎಲ್ಲ ಕಾರ್ಯಕ್ರಮಗಳು ಕೂಡ ಬಡತನವನ್ನು ಇನ್ಕ್ರೀಸ್ ಮಾಡ್ತಕ್ಕಂಥ, ನಿರುದ್ಯೋಗಗಳನ್ನು ಜಾಸ್ತಿ ಮಾಡ್ತಕ್ಕಂಥ, ದೇಶದಲ್ಲಿ ಸಮಾನತೆ ಸಾಮರಸ್ಯಗಳಿಗೆ ಕೊಳ್ಳಿ ಹಿಡಿತಕ್ಕಂಥ ಕೆಲಸಗಳು ಇವತ್ತು ಮಾಡ್ತಾ ಬಂದಿದೆ. ನಮ್ಮದು ಬಹುಸಂಖ್ಯಾತ ಭಾಷೆಗಳು, ಬಹುಭಾಷೆಗಳು, ಬಹುಧರ್ಮಗಳು, ಬಹು ಸಂಸ್ಕೃತಿ ಇರತಕ್ಕಂಥ ನಾಡು ಆಗಿರುವುದರಿಂದ ಕಾನ್ಸ್ಟಿಟ್ಯೂಷನನ್ನು ನಿರ್ಮಾತೃಗಳು ಏನು ಮಾಡಿದ್ರಪ್ಪ ಅಂದರೆ ಒಕ್ಕೂಟ ವ್ಯವಸ್ಥೆಯನ್ನು ಜಾರಿಗೆ ತಂದರು. ಭಾಷಾವಾರು ಪ್ರಾಂತ್ಯಗಳನ್ನು ಅವರು ನಿರ್ಮಾಣ ಮಾಡಿದರು. ಪ್ರತಿಯೊಂದು ಭಾಷೆ ಉಳಿಬೇಕು, ಪ್ರತಿಯೊಂದು ಸಂಸ್ಕೃತಿ ಉಳಿಬೇಕು ಅನ್ನತಕ್ಕಂಥ ಕಾನ್ಸ್ಟಿಟ್ಯೂಷನಲ್ಲಿ ಲಿಖಿತ ರೂಪದಲ್ಲಿ ಅದನ್ನು ಬರೆದು ಅದನ್ನು ಕಾನೂನು ರೂಪವನ್ನು ತಂದಿದ್ದಾರೆ. ಇವ್ಯಾವೂ ಕೂಡ ಅವರು ಸಮಾನತೆಗೆ ವಿರೋಧವಾಗಿದ್ದಾರೆ, ಸಾಮಾಜಿಕ ನ್ಯಾಯಕ್ಕೆ ವಿರೋಧವಾಗಿದ್ದಾರೆ, ಎಕನಾಮಿಕಲ್ ಡೆವಲಪ್ಮೆಂಟ್ಗೆ ವಿರೋಧವಾಗಿದ್ದಾರೆ, ಜಾತಿ ಭೇದಗಳನ್ನು ಬಯಸ್ತಾರೆ, ಸಮಾಜಗಳ ಮಧ್ಯೆ, ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ಬೆಂಕಿ ಹಾಕ್ತಕ್ಕಂಥ ಕೃತ್ಯಗಳಲ್ಲಿ, ಕೆಲಸಗಳಲ್ಲಿ ತೊಡಗಿದ್ದಾರೆ. ಒಂದು ಸಣ್ಣ ವಿಚಾರವನ್ನು ಅದು ರಾಜಕೀಕರಣಗೊಳಿಸ್ತಾರೆ ಅಥವಾ ಇನ್ನು ಜನಾಂಗದ ಮಧ್ಯೆ ವಿವಾದಗಳನ್ನು ಹೆಚ್ಚು ಮಾಡ್ತಕ್ಕಂಥ ಕೆಲಸಗಳನ್ನು ಕೂಡ ಮಾಡ್ತಕ್ಕಂಥ ಕೆಲಸ ಇವರು ಮಾಡ್ತಾ ಇದ್ದಾರೆ ಸ್ನೇಹಿತರೆ.
ಹಾಗಾಗಿ ಈ ಒಕ್ಕೂಟ ಉಳಿಬೇಕು, ಸಂವಿಧಾನ ಉಳಿಬೇಕು, ಸಮಾನತೆ, ಸ್ವಾತಂತ್ರ್ಯ ಎಲ್ಲ ಕೂಡ ಉಳಿಸ್ಕೊಳ್ತಕ್ಕಂಥ ಜವಾಬ್ದಾರಿ ಇವತ್ತು ಜನರ ಮೇಲೆ ಇದೆ, ನಮ್ಮ ಹೆಗಲ ಮೇಲೆ ಇದೆ, ಎಲ್ಲರ ಪ್ರತಿಯೊಬ್ಬ ಭಾರತೀಯನ ಮೇಲೆ ಇದೆ. ಇದನ್ನು ನಾವೆಲ್ಲರೂ ಕೂಡ ಖಂಡನೆ ಮಾಡ್ತಕ್ಕಂಥ, ಸಂವಿಧಾನ ಉಳಿಸ್ತಕ್ಕಂಥ, ದೇಶವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಈಗ ನೀವು ಅವರ ಪ್ರೋಗ್ರಾಮ್ಸ್ ಎಲ್ಲ ಕೂಡ ನೋಡಿ, ರೈತರ ವಿರೋಧಿ ಕಾನೂನುಗಳನ್ನು ತಂದಿದ್ದಾರೆ, ಕಾರ್ಮಿಕ ವಿರೋಧಿ ಕಾನೂನುಗಳು ತಂದಿದ್ದಾರೆ, ಎಜುಕೇಷನ್ ವಿರುದ್ಧವಾದಂಥ ಕಾನೂನುಗಳು ತಂದಿದ್ದಾರೆ. ಕುಲ ಕಸುಬುಗಳನ್ನು ಜಾರಿ ಮಾಡಲಿಕ್ಕೆ ಅವರು ಒಂದು ಡಿಪಾರ್ಟ್ಮೆಂಟನ್ನೇ ಓಪನ್ ಮಾಡಿದ್ದಾರೆ. ಅಂತ ಡಿಪಾರ್ಟ್ಮೆಂಟ್ ಅದು ಒಕ್ಕೂಟದ ಬಗ್ಗೆ ಗೌರವ ಇದೆ ಅದಕ್ಕೆ. ಸಂವಿಧಾನದ ವಿರೋಧಿ ಕೃತ್ಯಗಳು ಅದು ಮಾಡ್ತಾ ಇಲ್ಲ. ಆಮೇಲೆ ಸಮಾಜನ ಒಡೆಯತಕ್ಕಂಥ ಕೆಲಸ ಮಾಡ್ತಾ ಇಲ್ಲ. ರಿಸರ್ವೇಷನ್ ವಿರೋಧಿ ಆಗಿಲ್ಲ, BJP reservation ವಿರೋಧಿ ಆಗಿದೆ. ಈ ಎಲ್ಲ ಕಾರಣಗಳಿಂದ ನಾವು ಕಾಂಗ್ರೆಸ್ಗೆ ಈ ಸಲ ಸಪೋರ್ಟ್ ಮಾಡಬೇಕು, ಗೆಲ್ಲಿಸಬೇಕು, BJPನ ಅಧಿಕಾರದಿಂದ ಕೆಳಗೆ ಇಳಿಸಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಕರ್ನಾಟಕದ ಉದ್ದಗಲಕ್ಕೂ ನಾವು ಚಾಲನಾ ಸಮಿತಿ ಈ ಪ್ರಚಾರವನ್ನು ನಾವು ಮಾಡ್ತಾ ಇದ್ದೇವೆ. ನಿಮಗೆ ಇದನ್ನೊಂದು ಹೇಳಬೇಕಾದ್ರೆ, ಸಮಾನತೆ ಬೇಕಾದರೆ ನಾವು ಕಾನ್ಸ್ಟಿಟ್ಯೂಷನ್ ಉಳಿಸ್ಕೊಳ್ಳೋದ್ರ ಮುಖಾಂತರ BJPಯನ್ನು ಸೋಲಿಸಲೇಬೇಕು. ಇವತ್ತು ಎಲ್ಲರ ಇಡೀ ದೇಶದ ಜನತೆ ಮೇಲೆ ಒತ್ತಡ ಇದೆ, ಇವತ್ತು ಅವರನ್ನು ಸೋಲಿಸ್ತಕ್ಕಂಥ ಒತ್ತಡ ಇದೆ ಇದು. ಆ ಕಾರಣಕ್ಕಾಗಿ ನಾವು ಕಾಂಗ್ರೆಸ್ಸನ್ನು ಗೆಲ್ಲಿಸಬೇಕು, BJPಯನ್ನು ಸೋಲಿಸ್ಬೇಕಂತ. ಇಲ್ಲಿ ಗೌತಮ್ ಕ್ಯಾಂಡಿಡೇಟು, ಗೌತಮ್ ಅಂತಕ್ಕಂಥ ಕ್ಯಾಂಡಿಡೇಟು ಒಳ್ಳೆ ವಿದ್ಯಾವಂತ ಇಂಜಿನಿಯರ್ ಇದ್ದಾನೆ, ಸಜ್ಜನ, ಇದು ಸರಳ ಸಜ್ಜನಿಕೆಯಿಂದ ಕೂಡಿರ್ತಕ್ಕಂಥ ಒಬ್ಬ ಕ್ಯಾಂಡಿಡೇಟ್, ಒಳ್ಳೆ ಕ್ಯಾಂಡಿಡೇಟನ್ನು ಸೆಲೆಕ್ಟ್ ಮಾಡಿದ್ದಾರೆ. ಭಾಳ ಬುದ್ಧಿವಂತ, ಸಜ್ಜನಿಕೆ ಇರ್ತಕ್ಕಂಥ ಮನುಷ್ಯ, ವಿದ್ಯಾವಂತ. ಆ ಕಾರಣಕ್ಕಾಗಿ ಗೌತಮನಿಗೆ ನಾವೆಲ್ಲರೂ ಕೂಡ ವೋಟ್ ಮಾಡಿ ಇಲ್ಲಿನ ಕ್ಯಾಂಡಿಡೇಟನ್ನು ಗೆಲ್ಲಿಸ್ಬೇಕಂತ ನಾನು ಎಲ್ಲ ಈ ಕ್ಷೇತ್ರದ ಜನರನ್ನ, ಮತದಾರರನ್ನ ನಾವು ಬೇಡ್ಕೊಳ್ತಾ ಇದ್ದೇವೆ.
ಅನ್ಯಾಯಗಳನ್ನು, ಭ್ರಷ್ಟಾಚಾರಗಳನ್ನು, ಮತ್ತು ಇವತ್ತು ಮೀಸಲಾತಿಯನ್ನು, ಮತ್ತು ಎಲ್ಲ ಉದ್ಯೋಗಗಳ ನಿರುದ್ಯೋಗವನ್ನು ಭರ್ತಿ ಮಾಡೋದಕ್ಕೆ ಎಲ್ಲ ಸರ್ಕಾರಿ ಸ್ವಾಮ್ಯದ ಇಲಾಖೆಗಳನ್ನು ಖಾಸಗೀಕರಣ ಮಾಡ್ತಾ ಇದ್ದಾರೆ. ಇವತ್ತು RSS agenda ಏನಂದರೆ, BJP agenda, 1924ರಲ್ಲಿ ಐದು ಜನ ಚಿತ್ಪಾವನ ಬ್ರಾಹ್ಮಣರೊಂದಿಗೆ RSS ಹುಟ್ಕೋತದೆ. ಬರೀ 100 ವರ್ಷದಲ್ಲಿ ಈ ಭಾರತವನ್ನು ಹಿಂದೂ ದೇಶ ಮಾಡಬೇಕು, ಇದು ಅವರ ಕಾನ್ಸೆಪ್ಟ್. ಈಗ ಹತ್ತತ್ರ 100 ವರ್ಷಗಳ ಗಡಿಯಲ್ಲಿದ್ದೀವಿ. 2024 ಚುನಾವಣೆಗೆ ಅವರು ಸಂಖ್ಯೆ ಹೇಳ್ತಾ ಇರೋದು 400 ಜನ ನಾವು MPಗಳಾದರೆ ಈ ಸಂವಿಧಾನವನ್ನು ಬದಲಿಸ್ತೀವಿ ಅಂತ. ಇದು ಸತ್ಯ. ಅಂದರೆ ಸುಲಭ ಇಲ್ಲ. ಆದರೆ ಸಂವಿಧಾನ ಇವತ್ತು ಅಪಾಯದಲ್ಲಿದೆ. ಎಷ್ಟು ಅಪಾಯದಲ್ಲಿದೆ ಅಂದರೆ, ಈ ದೇಶದಲ್ಲಿರ್ತಕ್ಕಂಥ ಏನು SC, ST ಮತ್ತು ಹಿಂದುಳಿದ ಜಾತಿಗಳು ಮತ್ತು ಅಲ್ಪಸಂಖ್ಯಾತರು ಈ ದೇಶದಲ್ಲಿ ಬದುಕೋದಕ್ಕೆ ಆಗದೇ ಇರತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಬಿಟ್ಬಿಟ್ಟವ್ರೆ. ಇವತ್ತು ಮೋದಿ ಬಂದಾಗಲಿಂದ ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಾರೆ. ಆದರೆ ಪಡಾವ್ಗೆ ಹೋಗಿರ್ತಕ್ಕಂಥ ಬೇಟಿ ಮತ್ತೆ ಮನೆಗೆ ಬರೋ ಗ್ಯಾರಂಟಿ ಇಲ್ಲದೆ ಇರ್ತಕ್ಕಂಥ ಸ್ಥಿತಿ ಈ ದೇಶದಲ್ಲಿ ಉದ್ಭವ ಆಗಿದೆ. ಇದಕ್ಕೆ ಸುಮಾರು ನಾರ್ತ್ ಇಂಡಿಯಾದ ಮೀಡಿಯಾಗಳು ಇದನ್ನು, ಯಾವುದೇ ಮೀಡಿಯಾಗಳಾಗಲಿ ಇದನ್ನು ಎತ್ತಿ ತೋರಿಸ್ತಾ ಇಲ್ಲ.
ಈಗ ನಾವು ಒಂದು ಉದಾಹರಣೆ ಮನೀಷಾ ವಾಲ್ಮೀಕಿ ನೋಡಿ, ಒಬ್ಬ ST ಹುಡುಗಿ ಟಾಪರ್ ಇಡೀ ಆ ಜಿಲ್ಲೆಗೆ. ಬೆಳಗ್ಗೆ ಆ ಫಂಕ್ಷನ್ಗೆ ಹೋಗಿ ಮತ್ತೆ ಬರೋವಾಗ ಅದೇ BJPಯ ಒಂದು ಏಳೆಂಟು ಜನ ಕಾಮಕರು ಎತ್ಕೊಂಡು ಹೋಗಿ ಆ ಹುಡುಗಿಯನ್ನು ರೇಪ್ ಮಾಡಿ, ಆ ಹುಡುಗಿಯ ಮರ್ಮಾಂಗಕ್ಕೆ ಮತ್ತು ಗೂಟ ಹೊಡೆದು, ಮತ್ತೆ ಮಾತಾಡ್ತಾಳೆ ಅಂತ ನಾಲಿಗೆ ಕೊಯ್ದು, ಮತ್ತು ಆ ಹುಡುಗಿನ ಅಮಾನುಷವಾಗಿ ಆ ಶವವನ್ನು ಮನೆಯವ್ರು ಕೊಡ್ದಿದ್ದಾನೆ ಅದನ್ನೇನು ಮಾಡ್ತಾರೆ, ಸಜೀವ ದಹನ ಮಾಡ್ತಾರೆ. ಅಂದರೆ ಈ ದೇಶ ದೇಶವಾಗಿ ಉಳಿದಿದೆಯಾ ಅಂತ, ಬೇಟಿ ಎಲ್ಲಿ ಬಚಾವ್ ಮಾಡ್ತಾ ಇದ್ದಾರೆ ಅಂತ. ಭಾಗವತ್ ಏನು ಹೇಳ್ತಾರೋ ಅದ್ರ ಪ್ರಕಾರ ಮೋದಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆಂದರೆ ಗಾಂಧೀಜಿನೇ ಬಿರ್ಲಾ ಮಂದಿರದಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಒಳ ಆಚೆ ಬಂದ ತಕ್ಷಣನೇ ನಮಸ್ಕಾರ ಮಾಡಿ ನಡು ಬಗ್ಗಿ ಕೈ ಬಗ್ಗಿ ಗುಂಡಾರಿಸ್ತಕ್ಕಂಥ ದೇಶ ಇದು. ಅದ್ಯಾರು? ಬ್ರಾಹ್ಮಣರೇ ಗುಂಡಾರಿಸಿದ್ದು, ಸಾಯಿಸಿದ್ದು. ಗಾಂಧಿನೇ ಬಿಡಲಿಲ್ಲ. ಇವತ್ತು ಏನಾದ್ರು ನರೇಂದ್ರ ಮೋದಿ ಅವರು ಈ RSS ವಿರುದ್ಧ ಏನಾದರೂ ಒಂದು ಮಾತಾಡಿದ್ರೆ ಮರುಕ್ಷಣನೇ ಅವರನ್ನು ಈ ದೇಶದಲ್ಲಿ ಇಲ್ಲದೇ ಇರಂಗೆ ಮಾಡ್ತಕ್ಕಂಥ ಹುನ್ನಾರಗಳು ನಡೀತಾ ಇದೆ. ಆದ್ದರಿಂದ ನಾವು ಈ ರೀತಿ ಏನಾದ್ರು ಎಚ್ಚೆತ್ಕೊಳ್ದಿದ್ರೆ, ಇಡೀ SC ST ಸಮುದಾಯಗಳು, ಬಹುಸಂಖ್ಯಾತರು ಮತ್ತು ಅಲ್ಪಸಂಖ್ಯಾತರು ಎಚ್ಚೆತ್ಕೊಳ್ದಿದ್ರೆ ಸಂವಿಧಾನವನ್ನು ಬದಲಾಯಿಸೋದಕ್ಕೆ 400 ಸೀಟ್ ಬೇಕಲ್ಲ. ನಾವು ಇಡೀ ನಮ್ಮ ಕರ್ನಾಟಕದಲ್ಲಿ 28 ಕ್ಷೇತ್ರಗಳಲ್ಲಿ ಕನಿಷ್ಠ 28 ಕ್ಷೇತ್ರಗಳನ್ನು ಗೆಲ್ತಕ್ಕಂಥ ಮನಸ್ಸು ಪ್ರತಿಯೊಬ್ಬರು ಮಾಡಿದಾಗ ಮಾತ್ರ ಇದು ಸಕ್ಸಸ್ ಆಗ್ತದೆ. ಮತ್ತು ದೇಶದಲ್ಲಿ ಈಗಾಗಲೇ ಸೌತ್ ಇಂಡಿಯಾದಲ್ಲಿ ಹೆಚ್ಚು ಸೀಟ್ ಬರ್ತಕ್ಕಂಥ ಚಾನ್ಸಸ್ ಇಲ್ಲ. ಆದರೆ ಪ್ರಾದೇಶಿಕ ಪಕ್ಷಗಳು ಕೇರಳ, ತಮಿಳುನಾಡು, ಮತ್ತು ತಿರುಗಿ ವೆಸ್ಟ್ ಬೆಂಗಾಲು, ಮತ್ತು ನಾರ್ತ್ ಇಂಡಿಯಾದಲ್ಲಿ ಕೆಲವು, ಇವೆಲ್ಲನೂ ಅದ್ರ ವಿರುದ್ಧ ಬರೋದಕ್ಕೆ ಅವರು ಚುನಾವಣೆ ಪ್ರಕಾರ 400 ಅಂತ ಇದ್ದಾರೆ. ಆದರೆ ಸಮೀಕ್ಷೆಗಳ ಪ್ರಕಾರ 200, 250ರ ಒಳಗಡೆ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಆದರೆ ಮೀಡಿಯಾಗಳು ಮಾತ್ರ 400 400 ಅಂತ ಅದು ಬೊಗಳೆ ಹೊಡಿತಾ ಇದ್ದಾವೆ. ಇಲ್ಲ, ಈಗ ರಾಮನ್ನ ಇಟ್ಕೊಂಡಿದ್ದಾರೆ, ರಾಮನ ಮೇಲೆ ಈಗ ಚುನಾವಣೆ ನಡೀತಾ ಇದೆ. ದಯವಿಟ್ಟು ರಾಮನ ಬಗ್ಗೆ ನಮ್ಗೆಲ್ರಿಗೂ ಅಭಿಮಾನ ಇದೆ. ದಯವಿಟ್ಟು ಅವ್ರ ಮಾತುಗಳನ್ನು, ಮೋದಿ ಮಾತುಗಳನ್ನು ನಂಬಿ ನಾವು ಯಾರೂ ಸಹಿತ ಮರಳಾಗಬಾರ್ದು. ಬುದ್ಧಿಜೀವಿಗಳು ಯಾರೂ ಮರಳಾಗಲ್ಲ. ಆದರೆ ಯುವಕರು ಮಾತ್ರ ಸ್ವಲ್ಪ ಮೋದಿ ಅವ ಅಂತ ಚಿತ್ರಣ ಮಾಡ್ತಾ ಇರೋದು ಬರೀ ಮೀಡಿಯಾ. ಮತ್ತು ಜನಗಳು 2 ಕೋಟಿನೂ ಕೊಡಲಿಲ್ಲ. 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು ಪಾಪ ಮೋದಿಯವರು. 2 ಕೋಟಿ ಅಲ್ಲ, 2,000 ಕೊಡಲಿಲ್ಲ. ಇದುವರೆಗೆ ಕೊಟ್ಟಿದ್ರೆ 10 ವರ್ಷದಲ್ಲಿ 20 ಕೋಟಿ ಆಗ್ತಾಯಿತ್ತು, ನಿರುದ್ಯೋಗ ಸಮಸ್ಯೆ ಇರ್ತಾ ಇರಲಿಲ್ಲ. ಮತ್ತು 2 ಲಕ್ಷ ಶಿಸ್ತ ಮಾಡಬೇಕು, ಇದೊಂದೇ ನಮ್ಮ ಗಟ್ಟಿಯಾಗಿರ್ತಕ್ಕಂಥ ನಿಲುವು. ಆದ್ದರಿಂದ ನಾವು ಸಂಘಟನೆಯವರು, ಸಂಘಟನೆಯ ಎಲ್ಲ ಸಮುದಾಯದವರು, ಸಂಘಟನೆಗಳು ಹಾಗೂ ದಲಿತ ಸಮುದಾಯದವರು ಎಲ್ಲರೂ ನಾವೆಲ್ಲ ಮತ್ತು ಅಲ್ಪಸಂಖ್ಯಾತರು, ಬಹುಸಂಖ್ಯಾತರು ನಾವೆಲ್ಲ ಸೇರಿ ಸಂವಿಧಾನವನ್ನು ಉಳಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡೋಣ. ಮತ್ತು ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿ ಲೋಕಸಭೆಗೆ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸ್ಕೊಡೋ ಅಂತಕ್ಕಂಥ ಮಾತನ್ನು ಹೇಳ್ತಾ ನನಗೆ.